ನಮಸ್ಕಾರ ಫ್ರೆಂಡ್ಸ್, ಶ್ರೀಗಂಧದ ಗುಡಿ ಇಂದಿನ ಸಂಚಿಕೆ ಅಂದರೆ 3ನೇ ತಾರೀಕಿಂದು. ಇಲ್ಲಿ ನಟರಾಜಣ್ಣವ್ರು ಏನು ಮಾಡ್ತಾರೆ, ಹರಿ ಕೈಗೆ ಬಂಗಾರದ ತಾಳಿ ಕೊಟ್ಬಿಟ್ಟು ತಗೋ ಇದನ್ನು ನಿನ್ನ ಹೆಂಡ್ತಿ ಕುತ್ತಿಗೆಗೆ ಹಾಕು ಅಂತ ಹೇಳ್ತಾರೆ. ಆವಾಗ ಇವಳು ಚಂದನ ಹರಿಮುಖ ನೋಡ್ತಾ ಇರ್ತಾಳೆ. ಹರಿ ಏನು ಮಾಡೋಕ್ಕಾಗಲ್ಲ, ಇವಾಗ ಅಣ್ಣಂಗೆ ಹೆಂಗಿರು ಎಲ್ಲ ಸತ್ಯ ಗೊತ್ತಾಗಿದೆ ಅಲ್ವಾ, ಏನು ಭಯ ಇಲ್ಲ, ಇವಾಗ ನಾವು ಇವ್ರು ಹೆಂಗೆ ಹೇಳ್ತಾರೋ ಹಂಗೆ ಮಾಡಲೇಬೇಕಲ್ಲ, ಎಲ್ರಿಗೂ ಬೇಜಾರಾಗುತ್ತೆ ಮತ್ತು ಎಲ್ರಿಗೂ ಡೌಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಚಂದನನ ಕನ್ವಿನ್ಸ್ ಮಾಡ್ತಾನೆ. ಆವಾಗ ಸರಿ ಅಂದ್ಬಿಟ್ಟು ನಟರಾಜಣ್ಣವ್ರು ಕೊಡೋ ತಾಳಿ ಇಸ್ಬಿಟ್ಟು ಚಂದನಂಗೆ ಕತ್ಗೆ ಹಾಕ್ಬಿಡ್ತಾನೆ ಹರಿ. ಸರಿ ಹಾಕಿದ ತಕ್ಷಣ ಇವರು ನಟರಾಜಣ್ಣವ್ರು ಏನಂತಾರೆ, ನೋಡಮ್ಮ ಬಂಗಾರದ ತಾಲಿ ನಿನ್ನ ಕತ್ತಿಗೆ ಬಿತ್ತು ಅಂತಾರೆ. ಆಮೇಲೆ ನೋಡಮ್ಮ ಕತ್ತಲ್ಲಿ ಎರಡೆರಡು ತಾಲಿ ಇಟ್ಕೋಬಾರ್ದು, ಅದು ಅರ್ಶಿನ ಕೊಂಬು ತೆಗೆದ್ಬಿಡಮ್ಮ ಅಂತ ಹೇಳ್ಬಿಟ್ಟು ನಟರಾಜಣ್ಣವ್ರು ಹೇಳ್ತಾರೆ. ಆವಾಗ ಅಲ್ಲೊಬ್ರು ಕೂತಿದ್ದವ್ರು ಏನಂತಾರೆ, ಅಣ್ಣ ಇರಿ ನಾನು ಬಂದು ತೆಗಿತೀನಿ, ಹುಡುಗಿ ತಾಳಿ ತೆಗಿಬಾರ್ದು, ನಾನು ಬರ್ತೀನಿ ಇರಿ ಅಂತೇಳ್ಬಿಟ್ಟು ಅವ್ರು ಬಂದು ಒಂದು ಹೆಂಗಸರು ಅದರ ಹಳದಿ ದಾರ ಕಟ್ಕೊಂಡಿರ್ತಾರಲ್ಲ ಅರ್ಶಿನ ಕೊಂಬ ತೆಗಿತಾರೆ. ಅವಾಗ ಅಮ್ಮ ನಿಮ್ದು ಯಾವ ಊರಮ್ಮ ಅಂತ ಅಂದ್ಬಿಟ್ಟು ನಟರಾಜಣ್ಣವ್ರು ಕೇಳ್ತಾರೆ. ಇದು ನನ್ನ ಇದೇ ಊರಣ್ಣ ನಂದು. ಏನಮ್ಮ ನಿನ್ನಂಥವ್ರು ಒಳ್ಳೆಯವರು ಈ ಊರಲ್ಲಿದ್ದಾರಾ, ಹೊಟ್ಟೆ ಉರಿ ಜನಗಳೇ ಜಾಸ್ತಿ ಅವರಿಂದ ತಿಳ್ಕೊಂಡಿದ್ದೆ, ನಿನ್ನಂಥ ಒಳ್ಳೆಯವ್ರು ಅವರೇ ಅಂತ ನನಗೆ ಗೊತ್ತಾಗಲಿಲ್ಲ ಕಣಮ್ಮ, ಆಯ್ತಮ್ಮ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಅಂತಾರೆ. ಸರಿ ಅಂತ ಹೇಳ್ಬಿಟ್ಟು ಆ ಯಮ್ಮ ಅದನ್ನು ತೆಗೆದ್ಬಿಟ್ಟು ಮುತ್ತು ಕೈ ಕೊಡ್ತಾರೆ. ಮುತ್ತು ಇದು ತಗೊಳಪ್ಪ, ದೇವ್ರ ಮನೆಯಲ್ಲಿ ಭದ್ರವಾಗಿ ಮಡಗು ಇದನ್ನು, ಅಲ್ಲಿ ಇಲ್ಲಿ ಇಕ್ಬಾರ್ದು ಕಣಪ್ಪ, ದೇವ್ರ ಹತ್ರನೇ ಇಕ್ಬೇಕು ಅಂತ ಹೇಳ್ಬಿಟ್ಟು ಆ ಅರ್ಶಿನ ಕೊಂಬನ್ನ ಮಾಂಗಲ್ಯ ತೆಗೆದ್ಬಿಟ್ಟು ಮುತ್ತು ಕೈ ಕೊಡ್ತಾರೆ. ಸರಿ ಅಂತ ಮುತ್ತು ಕೈಗೆ ಇಸ್ಕೊತಾರೆ. ಇಲ್ಲೆಲ್ಲರೂ ಫೋಟೋ ತಗೋತಾ ಇರ್ತಾರೆ. ಆಮೇಲೆ ಫೋಟೋದವ್ರು ಏನು ಮಾಡ್ತಾರೆ, ಸರ್ ಸ್ವಲ್ಪ ಹತ್ರಕ್ಕೆ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಹರಿಗಂತಾರೆ. ಹರಿ ಚಂದನನ ಹತ್ರಕ್ಕೆ ಬರ್ತಾರೆ. ಅವಳು ಚಂದನ ಹರಿಮುಖನೇ ನೋಡ್ತಿರ್ತಾಳೆ. ಅವಾಗ ಮುತ್ತುಗೆ ಮಾತ್ರ ಗೊತ್ತಿರ್ತದೆ ವಿಷಯ, ಇವಳು ನಿಜವಾದ ಮದುವೆ ಆಗಿರೋದಲ್ಲ, ನಾಟಕದ ಮದುವೆ, ಇವಳು ಮನೆ ಬಿಟ್ಟು ಹೋಗ್ತಾಳೆ ಅನ್ನೋದು. ಆದ್ದರಿಂದ ಮುತ್ತು ತುಂಬಾ ಬೇಜಾರಾಗಿರ್ತಾನೆ. ಇವರು ಅರ್ಶಿನ ತೊಗೊಂಡು ಕೈ ಕೊಟ್ಟಿದ ತಕ್ಷಣ ಆವಾಗಲೂ ಬೇಜಾರಾಗುತ್ತೆ ಮುತ್ತುಗೆ. ಸರಿ ಅಂತ ಹೇಳ್ಬಿಟ್ಟು ಮುತ್ತು ಏನು ಮಾಡ್ತಾನೆ, ಒಳಗಡೆ ಹೋಗ್ಬಿಟ್ಟು ಅವ್ರ ಅಮ್ಮನ ಫೋಟೋ ಇರುತ್ತೆ, ಅವ್ರ ಅಮ್ಮನ ಫೋಟೋ ಹತ್ರ ದೇವ್ರ ಫೋಟೋ ಹತ್ರ ಎಲ್ಲ ಸೇರಿಸಿ ಅರ್ಶಿನ ಕೊಂಬು ಇಕ್ಬಿಟ್ಟು, ಅಮ್ಮ ನೀನು ನಮ್ಮನ್ನು ಬಿಟ್ಟು ಹೋಗಿದ್ದಲ್ಲಮ್ಮ, ಇವಾಗ ಚಂದನವ್ರ ಮುಖಾಂತರ ನೀನು ನಮ್ಮ ಮನೆಗೆ ಬಂದಿದ್ಯಾ ಅಂತ ತಿಳ್ಕೊಂಡೆ ಅಮ್ಮ, ಆದರೆ ಅವರು ಚಂದನವರು ಈ ಮನೇಲಿ ಇರಲ್ಲಮ್ಮ, ಮತ್ತೆ ವಾಪಸ್ ಹೋಗ್ತಾರಂತಮ್ಮ. ಅಮ್ಮ ಹೇಗಾನ ಮಾಡಿ ಚಂದನವ್ರು ಇದೇ ಮನೇಲಿ ಇರೋ ಥರ ನೀನು ಮಾಡಬೇಕಮ್ಮ, ಅವರಿಬ್ಬರು ಚೆನ್ನಾಗಿರಬೇಕು, ಚಂದನವ್ರು ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗ್ಬಾರ್ದು ಅಮ್ಮ, ಆ ಥರ ನೀನು ಮಾಡಮ್ಮ, ನೀನು ಮಾಡ್ತೀಯ ಅಂತ ನಾನು ನಂಬಿದ್ದೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಮುತ್ತು ಅವ್ರ ಅಮ್ಮನ ಕೈ ಮುಗಿತಾ ಇರ್ತಾರೆ. ಅದೇ ಸಮಯಕ್ಕೆ ಅವ್ರ ಅಮ್ಮನ ಫೋಟೋದಿಂದ ಒಂದು ಹೂವು ಬೀಳುತ್ತೆ. ಬಿದ್ಬಿಟ್ಟು ಅಮ್ಮ ಸರಿಯಮ್ಮ ಆಯಿತು, ನಿನ್ನ ಮುಖಾಂತರ ಚಂದನವ್ರು ಬಂದವ್ರೆ ಅಂತ ತಿಳ್ಕೊಂಡೆ ಅಮ್ಮ, ಸರಿಯಮ್ಮ ನೀನು ಇವಾಗ ಇದೇ ಮನೇಲಿ ಅವ್ರನ್ನ ಇರ್ಸ್ಕೊತೀಯ ಅಂತ ನಂಗೆ ಗೊತ್ತಾಯಿತು ಕಣಮ್ಮ ಅಂತ ಹೇಳ್ಬಿಟ್ಟು ಮುತ್ತು ಕೈ ಮುಗ್ಬಿಟ್ಟು ಅಲ್ಲಿಂದ ಹೊರಗಡೆ ಬರ್ತಾನೆ. ಇಲ್ಲಿ ಹರಿ ಮತ್ತು ಮಯೂರ ಎಲ್ಲ ಏನು ಮಾಡ್ತಾರೆ, ಅಣ್ಣ ಬಾಣ ನಾವು ಫೋಟೋ ತೆಗೆಸ್ಕೊಳ್ಳೋಣ, ಬಾರಣ ಬಾರಣ ಅಂತಾನೆ. ಇಲ್ಲಪ್ಪ ನೀವು ತೆಗೆಸ್ಕೊ ಹೋಗ್ರಿ ಅಂತ ಹೇಳ್ಬಿಟ್ಟು ಅಂತಾನೆ ಮುತ್ತು. ಆವಾಗ ಮಯೂರ್ ಏನಂತಾನೆ, ಅಣ್ಣ ಯಾಕಣ್ಣ ತುಂಬ ಬೇಜಾರಾಗಿದ್ಯಾ ನೀನು ಅಂದಾಗ, ಅಯ್ಯೋ ಆ ಥರ ಎಲ್ಲ ಏನಿಲ್ಲಪ್ಪ, ಸ್ವಲ್ಪ ಮನ್ಸಿಗೇನೋ ಬೇಜಾರು ಅಷ್ಟೇ, ಏನಿಲ್ಲ ಬಿಡಪ್ಪ ಅಂತ ಅಂದ್ಬಿಟ್ಟು ಅಂತಾರೆ. ಇದನ್ನು ಈ ಕಡೆ ಮುತ್ತೋರ ದೊಡ್ಡಪ್ಪನ ಅತ್ತೆ ನೋಡ್ಕೊಂಡು ನಿಂತಿರ್ತಾರೆ. ನೋಡ್ಕೊಂಡು ನಿಂತ್ಕೊಂಡು ಇವರು ಡ್ಯಾನ್ಸ್ ಆಡೋಕ್ಕೆ ಹೋಗೋದು ಮತ್ತು ಫೋಟೋ ತೆಗ್ಸ್ಕೊಳಕ್ಕೆ ಹೋಗೋದೆಲ್ಲ ನೋಡ್ಬಿಟ್ಟು ಮುತ್ತೋರ ಅತ್ತೆ ಅವ್ರ ಅಣ್ಣನ, ಅಣ್ಣ ಬಾ ಇದೆಲ್ಲ ನೋಡ್ಕೊಳಕ್ಕೆ ಬೇಕಾ, ನಾವು ನೋಡ್ಕೊಂಡು ಹೊಟ್ಟೆ ಉರಿಲಿ ಅಂತ ಇವರೆಲ್ಲ ಮಾಡ್ತಿರೋದು, ನಡೀತೀಯ ನೀನು ಇವಾಗ ಅಂತೇಳ್ಬಿಟ್ಟು ಮುತ್ತೋರ ದೊಡ್ಡಪ್ಪನ ಕರ್ಕೊಂಡು ಅವ್ರ ಅತ್ತೆ ಹೊಂಟೋಗ್ಬಿಡ್ತಾರೆ ಅಲ್ಲಿಂದ. ಆಮೇಲೆ ಸರಿ ಅಂದ್ಬಿಟ್ಟು ಮುತ್ತೋರ ಅತ್ತೆ ಮಗಳು ಭಾರತಿ ಅಲ್ಲೇ ಇರ್ತಾಳೆ. ಆವಾಗ ಸರಿ ಅಂತ ಹೇಳ್ಬಿಟ್ಟು ಮುತ್ತನ್ನ ಇವ್ರು ಮಯೂರ ಮತ್ತು ಕಂಟಿ ಎಲ್ಲ ಏನು ಮಾಡ್ತಾರೆ, ಅಣ್ಣ ಬಾ ಅಣ್ಣ ನಾವು ಡ್ಯಾನ್ಸ್ ಆಡೋಣ ಬಾ ಅಣ್ಣ ಬಾ ಅಣ್ಣ ಅಂತ ಕರೀತಾರೆ. ಇಲ್ಲ ನೀನು ಆಡೋಗಪ್ಪ ಅಂತ ಅಂದ್ಬಿಟ್ಟು ಅಂದಾಗ ಮಯೂರ ಏನು ಮಾಡ್ತಾನೆ, ಬುಲ್ಲಿ ಸಾಂಗ್ ಹಾಕು ಬುಲ್ಲಿ ಅಂದ್ಬಿಟ್ಟು ಅವರು ಕಂಟಿಯವರೊಬ್ಬರು ಅಸಿಸ್ಟೆಂಟ್ ಇರ್ತಾರೆ, ಅವ್ರ ಕೈಲಿ ಹೇಳ್ಬಿಟ್ಟು ಸಾಂಗ್ ಹಾಕಿಸ್ತಾನೆ. ಸರಿ ಅಂದ್ಬಿಟ್ಟು ಎಲ್ಲ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಡ್ಯಾನ್ಸ್ ಆಡ್ತಾ ಆಡ್ತಾ ಮುತ್ತು ಸ್ವಲ್ಪ ಸ್ವಲ್ಪ ಸಪ್ಪಗೆ ಇರ್ತಾನೆ. ಮತ್ತೆ ಮಯೂರ ಕೇಳ್ತಾನೆ, ಯಾಕಪ್ಪ ಸಪ್ಪಗಿದೀಯ, ಯಾಕಣ್ಣ ಸಪ್ಪಗಿದೀಯ ನೀನು, ನಗೋಣ ಅಂತ. ಏನಿಲ್ಲಪ್ಪ ಹಾಗೆ ಏನಿಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು ಅವ್ನು ಚಂದನ್ ಅವ್ರ ಮನೆ ಬಿಟ್ಟು ಹೋಯ್ತಾರೆ ನಾ ಬೇಜಾರಿಗೆ ಮುತ್ತು ಸಪ್ಪಗಿರ್ತಾನೆ. ಸರಿ ಅಂದ್ಬಿಟ್ಟು ಎಲ್ಲ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಡ್ಯಾನ್ಸ್ ಆಡ್ತಾ ಆಡ್ತಾ ಇವನು ಮಯೂರ ಅವ್ರ ಅಪ್ಪನ ಹತ್ರಕ್ಕೆ ಹೋಯ್ತಾನೆ. ಅಪ್ಪ ಬಾರಪ್ಪ ಅಂತಂದ್ಬಿಟ್ಟು ಹೋಯ್ತಾನೆ. ಓಕೆ my last ಸನ್, ನೀನು ಆಡು, ನಾನು ಬರೋಲ್ಲ, ನೀನು ಆಡು ಅಂತಂದ್ಬಿಟ್ಟು ನಟರಾಜ್ ಅವ್ರು ಹೇಳ್ತಾರೆ. ಸರಿ ಅಂದ್ಬಿಟ್ಟು ಎಲ್ಲರೂ ಡ್ಯಾನ್ಸ್ ಆಡ್ತಿರ್ತಾರೆ. ಡ್ಯಾನ್ಸ್ ಆಡ್ತಾ ಆಡ್ತಾ ಎಲ್ಲರೂ ಅಣ್ಣ ಫೋಟೋ ತೆಗೆಸ್ಕೊಳ್ಳೋಣ ಬಾ ಅಣ್ಣ ಅಂತ ಅಂದ್ಬಿಟ್ಟು ಹೋಯ್ತಾರೆ. ಎಲ್ಲರೂ ಫೋಟೋ ತೆಗೆಸ್ಕೊಳಕ್ಕೆ ಹೋಗಿ ನಿಂತ್ಕೊಂತಾರೆ. ಇವ್ರನ್ನ ನಟರಾಜ್ ಅಣ್ಣವ್ರನ್ನ ಕರೆದಿರಲ್ಲ, ಬುಲ್ಲಿ ಎಲ್ಲ ಹೋಗಿ ನಿಂತಿರ್ತಾರೆ. ಹಲೋ ಸ್ಟಾಪ್ ಎಕ್ಸ್ಕ್ಯೂಸ್ ಮೀ ಅಂತ ಅಂದ್ಬಿಟ್ಟು ಬರ್ತಾರೆ. ಸ್ವಲ್ಪ ಅವರು ಡ್ರಿಂಕ್ಸ್ ಮಾಡಿರ್ತಾರೆ ಇವರು ನಟರಾಜ್ ಅವರು. ಬಂದ್ಬಿಟ್ಟು ಹಲೋ ನಾನಿಲ್ದಂಗೆ ಇದು ಹೆಂಗೆ ಫ್ಯಾಮಿಲಿ ಕಪಲ್ ಆಗುತ್ತೆ ಅಂದಾಗ, ಕಪಲ್ಲ ಹೌದು ಫ್ಯಾಮಿಲಿ ಕಪಲ್ಲೇ, ಬುಲ್ಲಿ ವೇರ್ is my chair, ತಗೋಬಾ ಇಲ್ಲಿ ಅಂತ ಅಂದ್ಬಿಟ್ಟು ನಟರಾಜ್ ಅವ್ರು ಹೇಳ್ತಾರೆ. ಆವಾಗ ಬುಲ್ಲಿ ಓಡೋಗ್ಬಿಟ್ಟು ಚೇರ್ ಎತ್ಕೊಂಬಂದು ಅಲ್ಲಿ ಹಾಕ್ತಾರೆ. ನಟರಾಜ್ ಅವ್ರು ಕೂತ್ಕೊಂಡು, ಹಾಂ ಫೋಟೋಗ್ರಾಫರ್ ಈಗ ತೆಗಿ, ಇದು ಫ್ಯಾಮಿಲಿ ಕಪಲ್ ಫೋಟೋ ತೆಗಿ ಅಂತ ಅಂದ್ಬಿಟ್ಟು ಫೋಟೋ ತೆಗಿಸ್ತಾರೆ. ಆವಾಗ ಮಯೂರ್ ಏನು ಹೇಳ್ತಾನೆ, ಅಣ್ಣ ಈ ಫೋಟೋನ ದೊಡ್ಡದು ಮಾಡಿ ಚೆನ್ನಾಗಿ ಎಡಿಟ್ ಮಾಡಿ ಕೊಡ್ಬೇಕಣ್ಣ, ನಾವು ಮನೇಲಿ ಹಾಕೋತೀವಿ ಅಂತ ಅಂದ್ಬಿಟ್ಟು ಫೋಟೋಗ್ರಾಫರ್ನ ಕೇಳ್ತಾನೆ. ಅವರು ಆಯಿತು ಮಾಡಿಕೊಡ್ತೀವಿ ಅಂತಾರೆ. ಆವಾಗ ಮಯೂರ ಏನಂತಾನೆ ಅವ್ರ ಅಣ್ಣನ, ಮುತ್ತು ಅಣ್ಣ ಈ ಫೋಟೋನ ದೊಡ್ಡದಾಗಿ ಮಾಡಿ ನಾವು ಮನೆ ಒಳಗಡೆ ಹಾಕೋಣ, ಬಂದವರೆಲ್ಲ ನಮ್ಮ ಫ್ಯಾಮಿಲಿ ಫೋಟೋ ನೋಡಿ ಖುಷಿ ಪಡ್ಬೇಕು, ಆ ಥರ ಮಾಡೋಣ ಅಣ್ಣ ಅಂತ ಅಂದ್ಬಿಟ್ಟು ಮಯೂರ ಹೇಳ್ತಾನೆ. ಆವಾಗ ಮುತ್ತು ಆಯ್ತಪ್ಪ ಅಂತಾರೆ. ಆಮೇಲೆ ಸರ್ ಎಲ್ಲೋದ್ಮೇಲೆ ಇವ್ರಿಗೆ ಆ ಥರ ಫೋಟೋ ತೆಗಿತೀನಿ ಈ ಥರ ಫೋಟೋ ತೆಗಿತೀನಿ, ಫೋಟೋಗ್ರಾಫರ್ ಗೊತ್ತಲ್ಲ ಹೆಂಗೆ ಹೇಳ್ತಾರೆ ಅಂತ. ಸರ್ ಸ್ವಲ್ಪ ಹತ್ರ ಬನ್ನಿ, ಅವ್ರಿಗೆ ಮೇಡಮ್ ಅವ್ರ ಕೈ ಹಿಡ್ಕೊಳ್ಳಿ, ಭುಜದ ಮೇಲೆ ಕೈ ಹಾಕಿ, ಸರ್ ಮೇಡಮ್ ಅವ್ರನ್ನ ಸ್ವಲ್ಪ ಎತ್ಕೊಳ್ಳಿ ಅಂತೆಲ್ಲ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಇವಳಿಗೆ ಚಂದನಿಗೆ ಕೋಪ ಬರ್ತಾ ಇರ್ತದೆ. ನೀವು ಹೋಗಿ ಅವ್ರ ಹತ್ರ ಮಾತಾಡ್ತಿರಲ್ಲ, ನಾನು ಬಂದು ಮಾತಾಡಲ್ಲ ಇವಾಗ ಅಂತಾಳೆ. ಆವಾಗ ಹರಿ ಏನು ಮಾಡ್ತಾನೆ, ಫೋಟೋಗ್ರಾಫರ್ ಹತ್ರ ಬಂದು, ಅಣ್ಣ ಅವ್ರಿಗೆ ಸ್ವಲ್ಪ ನಾಚಿಕೆ ಅಣ್ಣ, ಅದರಿಂದ ನೀನು ಹೆಂಗೆ ಬರುತ್ತೋ ಸಿಂಪಲಾಗಿ ಫೋಟೋ ತೆಗಿಯೋಣ, ಆದರೆ ಅದು ದೊಡ್ಡದಾಗಿ ಎಡಿಟ್ ಮಾಡು, ನಾನು ನಿನ್ಗೊಂದು 10 ರೂಪಾಯಿ ಕೊಡ್ತೀನಿ ಜಾಸ್ತಿ ಅಂತಂದಾಗ, ಓ 10 ರೂಪಾಯಾ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಸರಿ ಸರ್ ಆಯಿತು ಅಂದಾಗ ಇವನು ಮಯೂರ ಬಂದು ಎತ್ಕೊಂಡು ಫೋಟೋ ತೆಗ್ಸೋದು ಅವೆಲ್ಲ ಬೇಡ ಫೋಟೋಗ್ರಾಫರ್ ಅಣ್ಣ, ಮಾಮೂಲಿ ಹೆಂಗೈತೋ ಹಂಗೆ ತೆಗೀರಿ ಸಾಕು ಅಂತ ಹೇಳ್ತಾರೆ. ಆವಾಗ ಆಯ್ ಚಂದನ್ ಅವರೇ, ಹೆಂಗಿದ್ರು ಅಣ್ಣಂಗೆಲ್ಲ ಗೊತ್ತು, ಮನೆ ಬಿಟ್ಟು ನೀವು ಹೋಗ್ತೀರ ಅಂತಲೂ ಅಣ್ಣಂಗೆ ಗೊತ್ತು, ಇವತ್ತೊಂದು ದಿವಸ ಸ್ವಲ್ಪ ಖುಷಿಯಾಗಿರ್ರಿ, ಯಾಕ್ರಿ ಹಿಂಗೆ ಬೇಜಾರಾಗಿದ್ದೀರಾ ನೀವು ಅಂತ ಅಂದ್ಬಿಟ್ಟು ಹರಿ ಬಂದು ಚಂದನಂಗೆ ಹೇಳ್ತಾನೆ. ಅವಳೇನು ಮಾತಾಡಲ್ಲ, ಸುಮ್ಮನಿರ್ತಾಳೆ. ಅಷ್ಟರಲ್ಲಿ ಏನಾಗುತ್ತೆ, ಇಲ್ಲಿ ಮುತ್ತೋರ ಅತ್ತೆ ಮಗಳು ಭಾರತಿ ಇರ್ತಾಳೆ. ಅವಳು ಬಂದ್ಬಿಟ್ಟು ಇವ್ರು ನೋಡ್ಕೊಂಡು ನಿಂತ್ಕೊಂತಾಳೆ. ನೋಡ್ಕೊಂಡು ನಿಂತ್ಕೊಂಡು ಇವರಿಬ್ರು ಅಂದರೆ ಚಂದನನ ಹರಿನ ನೋಡ್ಕೊಂಡು ಅವಳು ಮುತ್ತು ಜೊತೆ ಅವಳು ಮದುವೆ ಆಗಿ ರಿಸೆಪ್ಷನ್ ಆಗೋ ಥರ ಕನ್ಸು ಕಾಣ್ಕೊಂಡು ನಿಂತಿರ್ತಾಳೆ. ಅವಾಗ ಎಲ್ಲರೂ ಬರೋದು, ಅವ್ರಿಗೆ ಆಶೀರ್ವಾದ ಮಾಡೋದು ಎಲ್ಲ ನೋಡ್ಕೊಂಡು ಅವಳು ನಿಂತಿರ್ತಾಳೆ. ಅದೇ ಸಮಯಕ್ಕೆ ಅವ್ರ ಅಮ್ಮ ಬರ್ತಾಳೆ. ಏಯ್ ಏನೇ ಮಾಡ್ತಿದ್ಯಾ ನೀನು ಇಲ್ಲಿ ಅಂದಾಗ, ನೀನೇನು ಮಾಡ್ತಿದ್ದೆ ಇಷ್ಟೊತ್ತಕ ಇಲ್ಲಿ ಅಂದಾಗ, ನಾನಾ ಅಂದಾಗ, ಹೌದು ನೀನು ಇಲ್ಲಿ ಬಂದು ಬಗ್ ಬಗ್ ನೋಡ್ತಿದ್ದೀನಿ ನಾನು ನೋಡಿದೆ, ನೀನು ನಿನ್ನ ಜೊತೆ ಅದೊಂದು ಇನ್ನೊಂದು ಪ್ರಾಣಿ ಬಂದಿತ್ತಲ್ಲ ಅದೆಲ್ಲೋಯ್ತು, ಇಬ್ಬರು ಬಗ್ ಬಗ್ ನೋಡ್ಕೊಂಡು ಇಲ್ಲಿ ಒಟ್ಟೂರ್ಕೊಂಡು ನಿಂತಿದ್ರಲ್ವ ಇವರು, ಇವ್ರನ್ನೆಲ್ಲ ನೋಡ್ಬಿಟ್ಟು ಇದೇ ಆಗೋಯ್ತು ನಿಮ್ಮದು ಅಂತ ಅಂದ್ಬಿಟ್ಟು ಅಂತಾಳೆ. ಏಯ್ ನಡಿಯ ಮನೆಗೆ, ಮನೇಲಿ ರಾಶಿ ಕೆಲಸ ಬಿದ್ದದ ಇವಾಗ ಅಂತ ಅಂತಾರೆ. ಅವಾಗ ಅವಳು ಮುತ್ತು ಅವರ ಅತ್ತೆ ಮಗಳು, ಆಯಿತು ಬತ್ತೀನಿ ನಡಿ ಅಂದಾಗ, ಬತ್ತಿಯೇ ಇಲ್ಲ ನೋಡಿವಾಗ ಅಂದಾಗ, ಆಯಿತು ನಡಿ ಅಂತ ಹೇಳ್ಬಿಟ್ಟು ಮುತ್ತೋರ ಅತ್ತೆ ಮಗಳನ್ನ ಭಾರತಿನ ಅವ್ರ ಅಮ್ಮ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಏನಾಗುತ್ತೆ, ನಟರಾಜಣ್ಣವರು ಅವ್ರ ಫ್ರೆಂಡ್ಸ್ ಅವರ ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡು ಕೂತಿರ್ತಾರೆ. ಆವಾಗ ಅವರು ನಟರಾಜಣ್ಣವ್ರ ಫ್ರೆಂಡು ಒಬ್ಬರು, ಹೆಂಗೋ ನಟರಾಜಣ್ಣ ಮಗನ ಮದುವೆ ಮಾಡಿಬಿಟ್ಟೆ, ಚೆನ್ನಾಗಿ ಊಟನೂ ಹಾಕ್ಸ್ದೆ ಜನಗಳಿಗೆಲ್ಲ, ಇಡೀ ಊರೇ ಮೆಚ್ಕೋಬೇಕು ಹಂಗೆ ಮಾಡಿಬಿಟ್ಟಿದ್ಯಾ ನೋಡು, ನಮಗೂ ಎಲ್ಲ ವ್ಯವಸ್ಥೆ ಮಾಡಿದ್ಯಾ ನೀನು ಅಂತ ಅಂದ್ಬಿಟ್ಟು ಅಂತಾರೆ. ಏ ನಾನು ಯಾರು ಅನ್ಕೊಂಬಿಟ್ಟಿದ್ಯಾ, ನಾನು ಯಾವತ್ತಿದ್ರೂ ಅಣ್ಣವ್ರ ಅಭಿಮಾನಿ ಗೊತ್ತಾ, ಅದಕ್ಕೆ ನಾನು ಎಲ್ಲರನ್ನೂ ನಾನು ಸಮವಾಗಿ ನೋಡ್ಕೊತೀನಿ, ಅರ್ಥ ಆಯ್ತಾ ಅಂತಂದ್ಬಿಟ್ಟು ನಟರಾಜಣ್ಣವ್ರು ಅಂತಾರೆ. ಅವಾಗ ಹ್ಞೂ ಕಣಣ್ಣ ಸಾನೇ ಸಂದಾಗಿ ಮಾಡಿದ್ಯಾ ಫಂಕ್ಷನ್ ನೀನು ಅಂತಂದ್ಬಿಟ್ಟು ಅವರೆಲ್ಲರೂ ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು, ನಿಮ್ಗೆ ಏನೇನು ಬೇಕೋ ಎಲ್ಲ ಕೇಳಿ, ನೀವು ಯಾವುದಕ್ಕೂ ಕೊರತೆ ಮಾಡ್ಕೋಬೇಡಿ ಸರಿ ಆಯ್ತಾ ಅಂತ ಅಂದ್ಬಿಟ್ಟು ಅಂದಾಗ, ಸರಿ ಅಣ್ಣ ಆಯಿತು ಅಂತ ಅಂದ್ಬಿಟ್ಟು ಅವ್ರ ಫ್ರೆಂಡ್ಗಳು ಹೇಳ್ತಾರೆ. ಸರಿ ಇಲ್ಲಿ ಮುತ್ತವ್ರ ಅತ್ತೆ ಮಗಳನ್ನ ಅವ್ರ ಅಮ್ಮ ಕರ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲೆಲ್ಲ ಫೋಟೋ ತಕ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಏನಾಗುತ್ತೆ, ಸರಿ ಅಂದ್ಬಿಟ್ಟು ನಟರಾಜಣ್ಣವರು ಅವ್ರ ಸ್ನೇಹಿತರ ಜೊತೆ ಎಲ್ಲ ಸ್ವಲ್ಪ ಪಾನೀಯನ ತೊಗೊಂಡು ಅಲ್ಲಿಂದ ಈ ಕಡೆ ಬರ್ತಾರೆ. ಇಲ್ಲೇನಾಗುತ್ತೆ, ಎಲ್ಲರೂ ಊಟ ಬಡಿಸ್ತಾ ಇರ್ತಾರೆ ಬಂದಿದ್ದ ಜನಗಳಿಗೆಲ್ಲ. ನಾನು ಕಂಟಿ ಮತ್ತು ಮಯೂರ ಎಲ್ಲ ಮುತ್ತು ಎಲ್ಲ ಊಟ ಬಡಿಸ್ತಾ ಇರ್ತಾರೆ. ಎಲ್ಲರೂ ಊಟ ಮಾಡ್ಕೊಂಡು ಕೂತಿರ್ತಾರೆ. ಆವಾಗ ಇವರು ನಟರಾಜಣ್ಣವ್ರು ಬಂದು, ಸಂಕೋಚ ಪಟ್ಕೋಬೇಡಿ, ಎಲ್ಲ ಆರಾಮಾಗಿ ಊಟ ಮಾಡಿ, ಆರಾಮಾಗಿ ಊಟ ಮಾಡಿ, ಏನಪ್ಪ ಬೈಲೆ ಯಮ್ಮಂಗೆ ಉಪ್ಪು ಉಪ್ಪಿನಕಾಯಿ ಎಲ್ಲ ಹಾಕು, ಬೈಲೆ ಬೈಲೆ, ಹಾಕು ಇವ್ರಿಗೆಲ್ಲ ಹಾಕು, ಸಂಕೋಚ ಪಟ್ಕೋಬೇಡಿ, ಊಟ ಚೆನ್ನಾಗಿದೆಯಾ ಊಟ ಮಾಡಿ ಅಂತ ಅಂದ್ಬಿಟ್ಟು ನಟರಾಜಣ್ಣವ್ರು ಬರ್ತಾರೆ. ಅವಾಗೆಲ್ಲ ಒಬ್ರು ಇದ್ದವರು, ಹ್ಞೂ ಕಣಪ್ಪ ಊಟ ಎಲ್ಲ ಚೆನ್ನಾಗದೆ, ನಟರಾಜಣ್ಣ ಇನ್ನೊಂದು ಸತಿ ನಿನ್ನ ಸೊಸೆ ಮನೆಯಿಂದ ಹೋಗ್ದಂಗೆ ನೋಡ್ಕೊ ಅಂತಂದ್ಬಿಟ್ಟು ಆ ಬ್ರಹ್ಮ ಹೇಳ್ತಾರೆ. ಅವಾಗ ಯಾಕೆ ಮನೆ ಬಿಟ್ಟು ಹೋಗ್ಬಿಡ್ತಾಳೆ, ಕೊಟ್ಟಿಲ್ವ ಚಿನ್ನದ ತಾಲಿನ ಅಂತ ಅಂದ್ಬಿಟ್ಟು ನಟರಾಜಣ್ಣವ್ರು ಅಂತಾರೆ. ಅವಾಗ ಅಲ್ಲಿ ಇವನು ಕಂಟಿದ್ದನು, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ, ಇಲ್ಲೂ ಬಂದ, ಸ್ವಲ್ಪ ಸುಮ್ಮನಿರು ಅವ್ರು ಊಟ ಮಾಡಲಿ, ಅಮ್ಮ ನೀವು ಸ್ವಲ್ಪ ಊಟ ಮಾಡ್ತೀರಾ ಬೇಗ, ಇಲ್ಲ ಏನಾರು ಬೇಕಾ ನಿಮಗೆ ಅಂತ ಕೇಳ್ತಾನೆ ಕಂಟಿ. ಇಲ್ಲ ಬೇಡಪ್ಪ ಅಂದಾಗ, ಮತ್ತೆ ಸೈಲೆಂಟಾಗಿ ಊಟ ಮಾಡ್ಬಿಟ್ಟು ಹೋಗಿ ಕೈ ತೊಳ್ಕೊಂಡು ಹೋಗಿ, ಯಾಕೆ ಮಾತಾಡ್ತಿದ್ದೀರಾ, ನೀನು ನಡೀತೀಯ ನೀನು, ಅವರೆಲ್ಲ ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಕಂಟಿ ಅವ್ರ ಅಪ್ಪನಿಗೆ ರೇಗ್ತಾನೆ. ಅವ್ರ ಅಪ್ಪ ಅಂದರೆ ಇವರು ನಟರಾಜಣ್ಣವ್ರು ಈ ಕಡೆ ಬರ್ತಾರೆ. ಈ ಕಡೆ ಬಂದಿದ್ದ ತಕ್ಷಣ ಏನಾಗುತ್ತೆ, ಎಲ್ಲರೂ ಊಟ ಮುಗಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಭಾರತಿ ಮತ್ತೆ ಓಡಿ ಬರ್ತಾಳೆ. ಮಾವ ಮಾವ ನಂದು ನಿಂದು ಒಂದು ಫೋಟೋ ತಗೊಳ್ಳೋಣ ಬಾ ಮಾವ ಅಂತ. ಬೇಡ ಕಣೆ ಅಂತ ಅಂದ್ಬಿಟ್ಟು ಮುತ್ತು ಹೇಳ್ತಾನೆ. ಅವಾಗ ಬಾ ಮಾವ ಪ್ಲೀಸ್ ಅಂದಾಗ, ಬೇಡ ಹೋಗಿ ನಿಮ್ಮಮ್ಮ ನೋಡಿದ್ರೆ ಅಷ್ಟೇ ಅಂದಾಗ, ಮಾವ ಆಗಲೇ ನಾಲ್ಕು ಒದೆ ತಿನ್ಕೊ ಬಂದಿದ್ದೀನಿ ಸೌದೆಯಲ್ಲಿ, ಎರಡು ಕಾಲಿಗೆ ಎರಡು ಕೈ ಇನ್ನೇನು ತಲೆಗೆ ಬೀಳಬೇಕು ಅಷ್ಟರಲ್ಲಿ ಓಡಿ ಬಂದ್ಬಿಟ್ಟೆ ಬಾ ಮಾವ ಅಂತ ಅಂದಾಗ ಸರಿ ಆಯಿತು ಅಂದ್ಬಿಟ್ಟು ಆ ಮುತ್ತು ಮತ್ತು ಭಾರತಿ ಇಬ್ಬರು ಫೋಟೋ ತಗೋತಾರೆ. ಫೋಟೋ ತೆಗೆದ್ಬಿಟ್ಟು ಮಾವ ಮಾವ ಈ ಫೋಟೋ ನನಗೆ ಕೊಡಿಸು ಮಾವ, ಇದನ್ನು ದೊಡ್ಡದು ಮಾಡ್ಕೊಂಡು ನಾನು ಮನೇಲಿ ಮಡಿಕತ್ತೀನಿ ಅಂತ ಅಂದ್ಬಿಟ್ಟು ಭಾರತಿ ಕೇಳ್ತಾಳೆ. ಸರಿ ಆಯಿತು ಅಂತ ಮುತ್ತು ಹೇಳ್ತಾನೆ. ಅವಾಗ ಅಣ್ಣ ಈ ಫೋಟೋನ ದೊಡ್ಡದು ಮಾಡಿಕೊಡಿ ಅಂದಾಗ, ಸರಿ ಅಮ್ಮ ಆಯಿತು, ಬಂದಿದ್ದ ತಕ್ಷಣ ಈ ಫೋಟೋ ನಿನಗೆ ಕೊಡ್ತೀನಿ ಬಿಡು ಅಂತ ಮುತ್ತು ಭಾರತಿಗೆ ಹೇಳ್ತಾನೆ. ಸರಿ ಮಾವ ನಾನು ಬರ್ತೀನಿ, ಮತ್ತೆ ಒದೆ ಬೀಳ್ತವೆ ಅಂತ ಓಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮುತ್ತು ಭಾರತಿ ಬಾಯಿಲಿ ಅಂತ ಅಂದ್ಬಿಟ್ಟು ಕರೀತಾನೆ. ಏನು ಮಾವ ಅಂದಾಗ ಬಾಯಿಲಿ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಕೂರಿಸಿ ಅವಳಿಗೆ ಊಟ ಬಡಿಸ್ತಾನೆ. ಇನ್ನೊಂದು ಸ್ವಲ್ಪ ಅನ್ನ ಹಾಕ್ಲಾ ಸಾರು ಹಾಕ್ಲಾ, ಏನು ಬೇಕು ಊಟ ಮಾಡು, ನಿಧಾನಕ್ಕೆ ಊಟ ಮಾಡು ಅಂತ ಅಂದ್ಬಿಟ್ಟು ಅಂತಾನೆ. ಮಾವ ನೀನು ಊಟ ಮಾಡ್ದ ಅಂತಾಳೆ. ಇಲ್ಲ ನೀನು ಊಟ ಮಾಡು ಅಂತ ಅಂದ್ಬಿಟ್ಟು ಊಟ ಮಾಡ್ತಿರ್ತಾರೆ ಇಬ್ರು. ಸರಿ ಅಂದ್ಬಿಟ್ಟು ಊಟ ಮಾಡಿದ ತಕ್ಷಣ ಮಾವ ನಾನು ಊಟ ಆಯಿತು ನಾನು ಹೋಗ್ತೀನಿ, ಇಲ್ಲಾಂದರೆ ಮತ್ತೆ ಸೌದೆ ಲೇಟ್ ಬೀಳ್ತದೆ ನನಗೆ, ನಾನು ಹೋಗ್ತೀನಿ ಅಂತ ಭಾರತಿ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಆವಾಗ ಇವನು ಮಯೂರ ಏನು ಮಾಡ್ತಾನೆ, ಹರಿನ ಮತ್ತು ಚಂದನನ ಹಣ ಅದಕ್ಕೆ ಬನ್ನಿ ಊಟ ಮಾಡೋಣ ಅಂತ ಕರೀತಾರೆ. ಚಂದನ ನಂಗೆ ಊಟ ಬೇಡ ಅಂತಾಳೆ. ಆವಾಗ ಹರಿ ಬನ್ನಿ ಮೇಡಮ್ ಊಟ ಮಾಡೋಣ, ಊಟ ಬೇಡ ಅಂದರೆ ಹೆಂಗೆ ಅಂದಾಗ ಅವಾಗ ಮಯೂರ ಬಂದು ಅದಕ್ಕೆ ಹೊಟ್ಟೆ ಹಸಿತಾ ಇದೆ ಬನ್ನಿ ಅದಕ್ಕೆ ಊಟ ಮಾಡೋಣ ಎಲ್ಲರೂ ಅಂತ ಹೇಳ್ಬಿಟ್ಟು ಮಯೂರ ಚಂದನ ಮತ್ತು ಹರಿನ ಊಟಕ್ಕೆ ಕರ್ಕೊಬರ್ತಾನೆ. ಎಲ್ಲರೂ ಕೂತ್ಕೊಂಡು ಊಟಕ್ಕೆ ಬರ್ತಾರೆ. ಇಲ್ಲೇ ನನಗೆ ಆಗುತ್ತೆ, ಇವನು ಹರಿಯವರ ಚಿಕ್ಕಪ್ಪ ಇರ್ತಾರಲ್ಲ ಚಿದಂಬರಂ ಅವರಲ್ಲಿ ಇವ್ರ ಮನೆ ಎದುರುಗಡೆನೆ ಕೂತ್ಕೊಂಡು ಕುಡಿತಿರ್ತಾರೆ. ಅದನ್ನು ಭಾರತಿ ನೋಡ್ಬಿಡ್ತಾಳೆ. ನೋಡ್ಬಿಟ್ಟು ಇವ್ರಿಗೆ ಮುತ್ತುಗೆ ಕೇಳ್ತಾಳೆ, ಮಾವ ನೋಡಲ್ಲಿ ನಿಮ್ಮ ಮನೆ ತಕ್ಕ ಯಾರು ತಲೆ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲ ಒಂದು ಪ್ರಾಣಿ ನೋಡಿ ನಿಮ್ಮ ಮನೆ ಕಡೆಗೆ ಕೂತ್ಕೊಂಡು ಕುಡಿತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಯ್ಯೋ ಹೋಗ್ಲಿ ಬಿಡು ಇರು, ನಾನು ದೊಡ್ಡಪ್ಪನ ಊಟಕ್ಕೆ ಕರ್ಕೊಬರ್ತೀನಿ ಅಂದಾಗ, ಅಯ್ಯೋ ಬೇಡ ಮಾವ ಸುಮ್ಮನೆ ಫಂಕ್ಷನಲ್ಲೆಲ್ಲ ಕರಡಿನೆಲ್ಲ ಕರಿಬಾರ್ದು ಮನೆಗೆ, ಸುಮ್ಮನಿರು ನೀನು ಅಂತ ಹೇಳ್ಬಿಟ್ಟು ಅಂತಾಳೆ. ಸರಿ ಆಯಿತು ನೀನು ಊಟ ಮಾಡು ಅಂತ ಹೇಳ್ತಾನೆ. ಸರಿ ಅವಳು ಊಟ ಮಾಡಿ ಹೊರಟ್ಬಿಟ್ಟಿರ್ತಾಳೆ. ಆಮೇಲೆ ಈಗ ಇಲ್ಲೇ ಕಣನಾಗುತ್ತೆ, ಚಿದಂಬರ ಅವರು ತುಂಬ ಚೆನ್ನಾಗಿ ಡ್ರಿಂಕ್ಸ್ ಮಾಡ್ಕೊಂಡು ಕೂತಿರ್ತಾರೆ. ನಟರಾಜಣ್ಣವ್ರು ಅಲ್ಲೇ ಬರ್ತಾರೆ. ಹಲೋ ಮಿಸ್ಟರ್ ಚಿದಂಬರ ಬ್ರದರ್ ಅಂತ ಅಂದ್ಬಿಟ್ಟು ಬರ್ತಾರೆ. ಇಲ್ಲ ಅಲ್ಲ ನನ್ನ ಮನೆ ಕಡೆಗೆ ತಲೆನೇ ಹಾಕಲ್ಲ ಅಂತೀರಾ, what are you doing in front of my house ಅಂತ ಅಂದ್ಬಿಟ್ಟು ನಟರಾಜಣ್ಣವ್ರು ಅಂತಾರೆ. ಇವರು ಚಿದಂಬರ ಅವರು ಡ್ರಿಂಕ್ಸ್ ಮಾಡ್ತಾ ಇರ್ತಾರಲ್ಲ, ಆವಾಗ ಡ್ರಿಂಕ್ಸ್ ಮಾಡ್ತಿರ್ಬೇಕಾದ್ರೆ ಅದನ್ನು ಒಂದು ಟವಲ್ ತಗೊಂಡು ಮುಚ್ಚಿಬಿಡ್ತಾರೆ. ಓಹೋ ಸುರಪಾನನ ಮುಚ್ಕೊತಾ ಇದೆಯಾ, ನನ್ನ ಮನೆ ಕಡೆಗೆ ತಲೆ ಹಾಕಲ್ಲ ಅಂದವನು ನನ್ನ ಮನೆ ಹತ್ರ ಕೂತ್ಕೊಂಡು ಸುರಪಾನ ಮಾಡ್ತಿದ್ಯಾ, what are you coming here go ಅಂತ ಅಂದ್ಬಿಟ್ಟು ಅಂತಾರೆ. ಹಾಂ ಇದು ನಿಂದ ಮನೆ ಅಂತ ಅಂದ್ಬಿಟ್ಟು ಅವ್ರು ಅದನ್ನು ಇವರು ಚಿದಂಬರ ಎದ್ದೇಳ್ತಾರೆ. ನಟರಾಜಣ್ಣವ್ರು ಹೌದು this house is my ಅಂತ ಅಂದ್ಬಿಟ್ಟು ಅಂತಾರೆ. ಇವತ್ತಿನ ಸಂಚಿಕೆಯಲ್ಲಿ ಮುಗಿಯುತ್ತೆ ಸ್ನೇಹಿತರೆ. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿದ್ದೀರಾ ಸಪೋರ್ಟ್ ಮಾಡಿದ್ರೆ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಮೊದಲನೇ ಸರ್ತಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ, ಫಸ್ಟ್ ಟೈಮ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಇದು ಈ ಶ್ರೀಗಂಧದ ಗುಡಿ ಅನ್ನೋದು ಇನ್ನು ಮುಂದಕ್ಕೆ ಏನೇನು ಎಪಿಸೋಡ್ಸ್ ಬರುತ್ತೆ, ಏನೇನು ಕತೆಗಳು ಬರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. Thank you for watching. ಈ ಧಾರಾವಾಹಿಲಿ ಬರೋದು ಇನ್ನೊಂದು ವಿಶೇಷ ಅಂದರೆ, ಎಲ್ಲ ರಾಜ್ಕುಮಾರ್ ಅಣ್ಣ, ಡಾಕ್ಟರ್ ರಾಜ್ಕುಮಾರ್ ಫಿಲಮ್ ಇದೆ ನೋಡಿ, ಅದ್ರದ್ದು ಹೆಸರುಗಳು ಇಟ್ಟಿದ್ದಾರೆ. ಇವಾಗ ಅವ್ರ ಹೆಸರು ನಟರಾಜ ಅಂತ ಹೇಳ್ಬಿಟ್ಟು, ದೊಡ್ಡವ್ರ ಹೆಸರು ಮುತ್ತು, ಎರಡನೇ ಹೆಸರು ಹರಿಶ್ಚಂದ್ರ, ಮೂರನೇ ಹೆಸರು ಕಂಠೀರವ, ನಾಲ್ಕನೇ ಹೆಸರು ಮಯೂರ. ಎಲ್ಲ ರಾಜ್ಕುಮಾರ್ ಅಣ್ಣವ್ರ ಪಿಕ್ಚರ್ ಇದೆಯಲ್ಲ, ಆ ಫಿಲಮ್ ಹೆಸರುಗಳು ಇಟ್ಟಿದ್ದಾರೆ. ಇದನ್ನು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಮತ್ತೊಮ್ಮೆ thanks.